ಅಂದರೆ ಸಕ್ಸಸ್ ಒಂದು ಸ್ಟ್ರಗ್ಲಿಂಗ್ ಡೇಸ್ ಬಗ್ಗೆ ಇವಾಗ ನೀವು ನಿಂತು ನೋಡಿದಾಗ ರೈಟ್ ನಾವು, ಯಾಕಂದರೆ ಇಷ್ಟು ಕ್ರಾಂತಿ ಈ ಸಕ್ಸಸ್ ನಂತರ ಈಗ ಇನ್ನಷ್ಟು ನಿಮ್ಮ ಪ್ರಾಜೆಕ್ಟ್ ಹುಡ್ಕೊಂಡು ಬರ್ತಾ ಇದೆ. ನೀವೊಂದು ಹೇಳಿದ್ರಿ, ಅಬ್ರ ಆದಮೇಲೆ ನಂಗೆ ಒಂದು ಬ್ರೇಕ್ ಬೇಕಿತ್ತು.
ಎಸ್, ಹಾಂ, ಇನ್ನೊಂದು, okay, so I got it what I wanted to say. ಇನ್ನೊಂದು ಏನಂದರೆ, ಫಸ್ಟಿಗೆ ಮೂವಿ ಇಂಡಸ್ಟ್ರಿಗೆ ಬಂದಾಗ ಅನ್ಕೊಳ್ತಿದ್ದೆ, ಅಯ್ಯೋ, ಒಂದು ದೊಡ್ಡ ಹೀರೋ ಜೊತೆ ನನಗೆ ಮೂವಿ ಸಿಕ್ಬಿಟ್ರೆ ಆಯಿತು, ನನಗೆ ಬ್ರೇಕ್ ಸಿಕ್ಕಿದ ಹಾಗೆ ಅಂತ. ಆಮೇಲೆ ಒಳ್ಳೊಳ್ಳೆ ಹೀರೋಸ್ ಜೊತೆ ಮೂವಿ ಮಾಡಿದೆ. ಬಟ್ ಆವಾಗ ರಿಯಲೈಸ್ ಆಯಿತು, ಒಳ್ಳೆ ಮೂವಿ ಸಿಕ್ಕಿದ್ರೆ ಬ್ರೇಕ್ ಅಲ್ಲ, ಒಳ್ಳೆ ಬ್ರೇಕ್ ಸಿಗಬೇಕು, ಅದು ಇಂಪಾರ್ಟೆಂಟ್. ಅದಾದಮೇಲೆ ಯುನೋ ಸ್ವಲ್ಪ ಬೆಟರ್ ಆಗುತ್ತೆ ಅಂತ. ಬಟ್ ಆ್ಯಕ್ಚುಲಿ ಏನು ಗೊತ್ತಾ, ಆ ಸ್ಟ್ರಗಲ್ ಯಾವಾಗಲೂ ಇರುತ್ತೆ. ಅದು ಬ್ರೇಕ್ ಆಗಿದ ಮೇಲೇನು ಎಲ್ಲ ನಮ್ಮ ಕಡೆ ಹುಡ್ಕೊಂಡು ಬರುತ್ತದೆ ಅಂತ ಹೇಳೋದು ತುಂಬ ತಪ್ಪು. ನಾವು ಇನ್ನೂ ಕೆಲಸ ಸೇಮ್ ಟೈಪೇ ಮಾಡ್ತಾ ಇರಬೇಕು. ನಾವು ಕಷ್ಟಪಡೋದು, ನಮ್ಮ ಹಾರ್ಡ್ ವರ್ಕ್, ನಾವು ಫಾಲೋ ಅಪ್ ಮಾಡೋದು, ನಾವು ಕೆಲಸ ಹುಡ್ಕೊಂಡು ಹೋಗೋದು ಕಮ್ಮಿ ಆಗಲೇಬಾರ್ದು ಸಕ್ಸಸ್ ಬಂತು ಅಂತ. ಅದೇ ಸಕ್ಸಸ್ ನಮ್ಮ ತಲೆಗೆ ಹೋಗ್ಬಿಟ್ರೆ ಅಷ್ಟೇ. ಸೊ ಆ ಜರ್ನಿ ಇನ್ನೂ ಕಂಟಿನ್ಯೂ ಆಗುತ್ತೆ. ಸೊ ನಾವು ಥಿಂಕ್ ಮಾಡ್ತೀವಿ, ಆ ಸಕ್ಸಸ್ ನೋಡಿದ ಮೇಲೆ ಇನ್ನೂ ಎಲ್ಲ ಅವರಿಗೆ ಬರುತ್ತೆ. ಎಲ್ಲ ಸುಳ್ಳು. ಸಕ್ಸಸ್ ಆದ್ಮೇಲೆ ಇನ್ನೂ ಜಾಸ್ತಿ ಪ್ರಯತ್ನ ಮಾಡಬೇಕು ನಾವು ನಮಗೆ ಬೇಕಾದಂತಹ ಪ್ರಾಜೆಕ್ಟ್ ಸಿಗ್ಲಿಕ್ಕೆ. ಸೊ I think struggle ಯಾವತ್ತೂ ಎಂಡ್ ಆಗೋದಿಲ್ಲ. ಬಟ್ ಜನರಿಗೆ ಈ ಸ್ಟ್ರಗಲ್ ಟೈಮಲ್ಲಿ ನಾವು ಜನರಿಗೆ ರೀಚ್ ಆಗ್ತಾ ಹೋದ್ರೆ ಅದು ಒಂದು ಖುಷಿಯ ವಿಷಯ ಅಷ್ಟೇ.
ಚಂದ ಹಾಡು ಹೇಳ್ತೀರಿ, ಒಂದು ನಮಗೋಸ್ಕರ, ಒಂದು ಫ್ಯಾನ್ಸಿಗೋಸ್ಕರ ಒಂದೆರಡು ಹಾಡು.
ಇದು ನನ್ನ ಆಲ್ ಟೈಮ್ ಫೇವ್ರೆಟ್, ಶಂಕರ್ ಸರ್ದು. ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಹಾಡು ಹೇಳಿದಂತೆ ಒಂದು ಹೆಣ್ಣಿನ ಓ ನೊಂದ ವಿರಹ ಗೀತೆ, ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ. <laughs> Thank you.
Super ಆಗಿತ್ತು.
<laughs> Thank you.
ಅವಾಗಲೇ ಒಂದು ಮಾತು ಹೇಳಿದ್ರಿ ನೀವು, ನಾನು ಇನಿಷಿಯಲ್ ಸ್ಟೇಜಲ್ಲಿ ಹಾಡಿಗೆ ಫಸ್ಟ್ ನಾನು ಟ್ರೈ ಮಾಡ್ತಾ ಇದ್ದೆ, ಸೊ ಎಲ್ಲದನ್ನೂ ಮಾಡಿದ್ದೆ, ಬಟ್ ಆ್ಯಕ್ಟಿಂಗ್ ಒಂದು ಮಾಡಿರಲಿಲ್ಲ ಅಂತ. ಮತ್ತೆ ಆ ಬ್ಯಾಕ್ ಹಳೆ ದಿನಗಳಿಗೆ ಹೋಗೋ ಚಾನ್ಸಸ್ ಇದೆಯಾ? ಅಂದರೆ ಫಿಲ್ಮ್ಸಿಗೆ ಏನಾದ್ರು ಹಾಡ್ತೀರಾ?
ಅಯ್ಯೋ, ಚಾನ್ಸ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಹಾಡ್ತೀನಿ. ಇನ್ಫ್ಯಾಕ್ಟ್ ಇವಾಗ ಕೂಡ ನಾನು ಮೀಟಿಂಗ್ಗೆ ಹೋದಾಗ ತೋರಿಸ್ತೀನಿ, ಸರ್ ನಾನು ಹಾಡ್ತೀನಿ ನೋಡಿ ನನ್ನ ವೀಡಿಯೋಸ್, ನನ್ನ ಆಡಿಯೋಸ್ ಅಂತ. ಬಟ್ ಯಾರು ಸೀರಿಯಸ್ ಆಗೇ ತಗೊಳ್ತಾ ಇಲ್ಲ, ನಾನು ಬಿಟ್ಬಿಟ್ಟಿದ್ದೀನಿ ಇವಾಗ. <laughs> But definitely I love to sing, ತುಂಬ ಇಷ್ಟ ನನಗೆ ಹಾಡೋದು. <laughs>